ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೇವಸ್ಥಾನಗಳಿಗೆ ಹೋದಾಗ ಒಂದು ಪರಿಮಳ ಅನ್ನೋದು ಮೂಗಿಗೆ ಬಡಿತಾ ಇರುತ್ತೆ, ಸುಗಂಧ ಭರಿತವಾದ ಒಂದು ವಾತಾವರಣ ಇರುತ್ತೆ ಅಲ್ಲೆಲ್ಲ. ಅಂಥದ್ದೇ ವಾತಾವರಣ ಮನೆಯಲ್ಲೂ ಇರಬೇಕು ಅನ್ನೋದಾದ್ರೆ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಆ ಸುಗಂಧ ಅನ್ನೋದು ಇರ್ಬೇಕು, ಒಳ್ಳೆಯ ಒಂದು ವೈಬ್ರೇಷನ್ ಇರ್ಬೇಕು, ಒಳ್ಳೆಯ ದೈವ ಬಲ ಇರ್ಬೇಕು, ದೇವ್ರ ಮನೆಯಲ್ಲಿ ಓಡಾಡ್ತಾ ಇರ್ಬೇಕು, ಸ್ಥಿರವಾಗಿ ಲಕ್ಷ್ಮಿ ಅಲ್ಲಿ ನೆಲೆಸಿರ್ಬೇಕು, ಮನೆಯಲ್ಲಿ ಸಾಮರಸ್ಯ ಇರ್ಬೇಕು, ಕುಟುಂಬದಲ್ಲಿ ಕಲಹಗಳು ಇರಬಾರ್ದು, ಅನ್ಯೋನ್ಯತೆ ಇರಬೇಕು ಅನ್ನೋದಾದ್ರೆ ಆ ಮನೆಯಲ್ಲಿ ವಾತಾವರಣನೂ ಚೆನ್ನಾಗಿರ್ಬೇಕು. ಯಾವ್ದ್ಯಾವ್ದೋ ಕೆಟ್ಟ ವಾಸನೆಗಳು, ದುರ್ಗಂಧ ಬೀರ್ತಕ್ಕಂಥ ವಾಸನೆ ಬರ್ತಾ ಇದ್ರೆ, ನೆಗೆಟಿವ್ ಎನರ್ಜಿಗಳು ಆ ಮನೆಯಲ್ಲಿದ್ರೆ ಅಲ್ಲಿ ಅಲಕ್ಷ್ಮಿನೇ ವಾಸ ಮಾಡ್ತಾ ಇರ್ತಾರೆ. ಮನೆ ದೇವಸ್ಥಾನದ ರೀತಿಯಲ್ಲಿ ಶುದ್ಧವಾಗಿರ್ಬೇಕು, ಸುಗಂಧ ಭರಿತವಾಗಿರ್ಬೇಕು ಅನ್ನೋದಾದ್ರೆ ಇವತ್ತು ಒಂದು ವಿಚಾರವನ್ನ ಹೇಳ್ತೀವಿ. ಅದರಂತೆ ನೀವು ಮಾಡ್ಕೊಳ್ಳಿ, ನಿಮ್ಮ ಮನೆಯು ಸಹ ಅಷ್ಟೇ ಸುಗಂಧ ಭರಿತವಾಗಿರುತ್ತೆ. ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಹೋಗ್ಬಿಡುತ್ತೆ. ಎಷ್ಟೊಂದು ಮನೆಗಳಲ್ಲಿ ಕೆಟ್ಟ ಶಕ್ತಿಗಳಿಂದ ದುರ್ಗಂಧ ಬೀರ್ತಾ ಇರುತ್ತೆ. ಅಡುಗೆ ಮನೇಲಿ ಇರ್ಬೋದು, ಬಾತ್ರೂಮ್ ಅಲ್ಲಿ ಇರ್ಬೋದು, ಮನೆಯಲ್ಲೇ ಒಂದು ರೀತಿಯ ವಾಸನೆ ಇರುತ್ತೆ. ಅಲ್ಲಿ ದೌರ್ಭಾಗ್ಯ ಲಕ್ಷ್ಮಿ ಅಂದ್ರೆ ಜ್ಯೇಷ್ಠಾಲಕ್ಷ್ಮಿ ವಾಸ ಮಾಡ್ತಾ ಇರ್ತಾಳೆ. ಅಂತದನ್ನೆಲ್ಲ ಮನೆಯಿಂದ ಆಚೆ ಹಾಕ್ಬೇಕಾಗುತ್ತೆ. ಎಲ್ಲಿ ಸುಗಂಧ ಇರುತ್ತೋ, ಎಲ್ಲಿ ಪರಿಮಳ ಇರುತ್ತೋ, ಎಲ್ಲಿ ಅಮ್ಮನವರ ಶಕ್ತಿ ಇರುತ್ತೋ, ದೇವರು ನೆಲೆಸಿರ್ತಾರೋ ಅಲ್ಲಿ ನೆಗೆಟಿವ್ ಎನರ್ಜಿಗಳು ಇರೋದಿಲ್ಲ, ಅಲಕ್ಷ್ಮಿ ಇರೋದಿಲ್ಲ. ಆಕೆಗೆ ಒಳ್ಳೆಯ ಸುಗಂಧ ಅಂದ್ರೆ ಇಷ್ಟ ಆಗೋದಿಲ್ಲ, ಕೆಟ್ಟ ದುರ್ಗಂಧಗಳ ಜೊತೆಗೆ ಇರ್ತಕ್ಕಂಥದ್ದು. ಅದಕ್ಕೆ ಮನೆ ಯಾವಾಗ್ಲೂ ಶುದ್ಧವಾಗಿರ್ಬೇಕು, ಮನೆ ಸುಗಂಧ ಭರಿತವಾಗಿರ್ಬೇಕು ಅಂತ ಧೂಪವನ್ನು ಹಾಕ್ತಕ್ಕಂಥದ್ದು. ಅಂತ ಒಂದು ವಿಚಾರದಲ್ಲಿ ಇವತ್ತು ನಾವು ತೋರಿಸ್ತಕ್ಕಂಥದ್ದು ಈ ಜವ್ವಾದಿ ಪೌಡರ್. ಇದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಒಳ್ಳೆಯ ಅದ್ಭುತವಾದ ಸುಗಂಧವನ್ನು ಕೊಡ್ತಕ್ಕಂಥದ್ದು. ಇದು ಒಂದು ಚೂರು ನೀವು ದೇವರ ವಸ್ತುಗಳನ್ನ ನಾವು ಶುದ್ಧಿ ಮಾಡ್ಬೇಕಾದ್ರೆ, ವಿಗ್ರಹಗಳನ್ನ, ಫೋಟೋಗಳನ್ನ ಶುದ್ಧಿ ಮಾಡ್ಬೇಕಾದ್ರೆ ಒಂದು ಚಿಟಿಕೆಯಷ್ಟು ಹಾಕಿ ನೀರಿನಲ್ಲಿ ಆ ದೇವರ ವಿಗ್ರಹಗಳನ್ನ ಒರೆಸ್ತಕ್ಕಂಥದ್ದು, ದೇವರ ಮನೆಯನ್ನ ಒರೆಸ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಆ ಮನೆ ಪೂರ್ತಿ ತುಂಬಾ ಸುಗಂಧ ಹರಡ್ಕೊಂಡಿರುತ್ತೆ. ಹಾಗೆ ಮಹಾಲಕ್ಷ್ಮಿಗೆ ಇದು ತುಂಬಾ ಇಷ್ಟ ಆಗಿರುತ್ತೆ. ಇದು ಚಿಕ್ಕದಾಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ. ಆದ್ರೆ ಅಷ್ಟು ನ್ಯಾಚುರಲ್, ಅಷ್ಟು ಸುಗಂಧ ಇರುತ್ತೆ, ಎಷ್ಟು ಘಮ ಘಮ ಅಂತ ಇರುತ್ತೆ ಅಂತಂದ್ರೆ ನೀವು ತಗೊಂಡ್ ನೋಡಿದಾಗ ಗೊತ್ತಾಗುತ್ತೆ ಇಷ್ಟು ಅದ್ಭುತವಾದ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಇದು ಬೇರೆ ಬೇರೆ ಬೆಲೆನಲ್ಲಿ ಸಿಗುತ್ತೆ. ನಾನು ಶುದ್ಧವಾಗಿರೋದು ತಗೊಂಡಾಗ ಒಂದು 100 ರೂಪಾಯಿ, 120 ರೂಪಾಯಿ ಆಗಿರ್ತಕ್ಕಂಥದ್ದು ಇದು. ಇಂತಹ ಅದ್ಭುತವಾದ ಒಂದು ಸುವಾಸನೆ ಇರ್ತಕ್ಕಂಥದ್ದು. ಮನೆಯಲ್ಲಿ ಮನೆ ಒರೆಸೋದಕ್ಕೂ ಇದನ್ನ ಬಳಸ್ಬೋದು. ದೇವರ ವಿಗ್ರಹಗಳನ್ನ ತೊಳೆದ ಮೇಲೆ ಅದರಿಂದ ಇದನ್ನ ಸ್ವಲ್ಪ ರೋಸ್ ವಾಟರ್ ನಲ್ಲಿ, ಈ ತರ ರೋಸ್ ವಾಟರ್ ಸಿಗುತ್ತೆ, ಇದರಲ್ಲಿ ಹಾಕಿ ದೇವರ ವಿಗ್ರಹಗಳನ್ನ, ಫೋಟೋಗಳನ್ನ ನಾವು ಒರೆಸ್ಬೇಕಾಗುತ್ತೆ, ದೇವರ ಮನೆಯನ್ನ ಒರೆಸ್ಬೇಕಾಗುತ್ತೆ. ಮತ್ತೆ ಈ ಮಕ್ಕಳೆಲ್ಲ ಪರ್ಫ್ಯೂಮ್ ಅನ್ನ ತುಂಬಾ ಯೂಸ್ ಮಾಡ್ತಾ ಇರ್ತಾರೆ, ದೊಡ್ಡವರು ಯೂಸ್ ಮಾಡ್ತಾ ಇರ್ತಾರೆ, ಅದೆಲ್ಲ ಕೆಮಿಕಲ್ ಆಗಿರುತ್ತೆ. ಜೊತೆಗೆ ಸ್ವಲ್ಪ ಹೊತ್ತಿದ್ದು ಅದರ ಪರಿಮಳ ಹೊರಟೋಗ್ಬಿಡುತ್ತೆ. ಆದ್ರೆ ಈ ಒಂದು ಜವಾದಿ ಪೌಡರ್ ಅನ್ನ ಮಕ್ಕಳಿಗೂ ಸಹ ಹಚ್ಕೊಳ್ಳೋಕೆ, ಬಟ್ಟೆ ಮೇಲೆ ಹಚ್ಕೊಂಡು ಚರ್ಮದ ಮೇಲೆ ಹಚ್ಚೋದ್ರಿಂದಲೂ ಸಹ ಎಷ್ಟು ಸುಗಂಧ ಇರುತ್ತೆ ಅಂತಂದ್ರೆ ಬೆಳಗ್ಗಿಂದ ಸಂಜೆವರೆಗೂ ಹಾಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ನೋಡಿ ಹೇಗೆ ಘಮ ಘಮ ಅಂತ ಇರುತ್ತೆ. ಇದನ್ನ ಒಂದು ಚೂರು ಹೀಗೆ ಬಟ್ಟೆ ಮೇಲೆ ಹಾಕೊಂಡು ಸಂಜೆಯಿಂದ ಬೆಳಗ್ಗೆವರೆಗೂ ಇದರ ಸುವಾಸನೆ ಇರುತ್ತೆ. ಅಂದ್ರೆ ದೈವ ಒಂದು ಶಕ್ತಿಯ ಕಳೆ ಅನ್ನೋದು, ಅಂತಹ ಒಂದು ಸುಗಂಧ ಅನ್ನೋದು ಮನೆಯಲ್ಲೂ ಇರುತ್ತೆ, ಹಾಕೊಂಡವ್ರ ಮೈ ಮೇಲೂ ಅದಿರೋದ್ರಿಂದ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಆ ಪರಿಮಳ. ಇದು ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಕೆಮಿಕಲ್ ಇರ್ತಕ್ಕಂಥದ್ದೆಲ್ಲ, ಹಾನಿ ಆಗ್ತಕ್ಕಂಥದ್ದೆಲ್ಲ, ಅಲರ್ಜಿ ಆಗ್ತಕ್ಕಂಥದ್ದಲ್ಲ. ಹಾಗೆ ಮನೆಯನ್ನ ಒರೆಸುವಾಗ ಸ್ವಲ್ಪ ಹಾಕಿ ಇದನ್ನು ಒರೆಸಿ, ಹಾಗೆ ಸೋಪ್ ಹತ್ರ, ಕರ್ಟನ್ ಹತ್ರ ಒಂದ್ ಸ್ವಲ್ಪ ರೋಸ್ ವಾಟರ್ನಲ್ಲಿ ಅಥವಾ ಮಾಮೂಲಿ ನೀರಿನಲ್ಲಿ ಅಥವಾ ರೋಸ್ ವಾಟರ್ನಲ್ಲಿ ಈ ಒಂದು ಪೌಡರ್ ಅನ್ನ ಹಾಕಿ ಶೇಕ್ ಮಾಡಿ ಸ್ಪ್ರೇ ಮಾಡಿ ಕರ್ಟನ್ ಮೇಲೆ ಹಾಕಿ, ಹಾಗೆ ಬೆಡ್ ಮೇಲೆ ಹಾಕ್ಬೋದು, ಸೋಫಾ ಹತ್ರ ಹಾಕ್ಬೋದು, ಕಾಲು ಒರೆಸ್ಕೊಳ್ಳೋ ಜಾಗದಲ್ಲಿ ಅದನ್ನ ಹಾಕ್ಬೋದು, ಅಥವಾ ಬಾಗಿಲಿಗೆ ಇದನ್ನ ಸ್ಪ್ರೇ ಮಾಡ್ಬೋದು. ಮನೆಯಲ್ಲೆಲ್ಲ ಸ್ವಲ್ಪ ಸ್ಪ್ರೇ ಮಾಡೋದ್ರಿಂದ ಈ ಮನೆ ಪೂರ್ತಿ ಸುಗಂಧವಾಗಿರುತ್ತೆ. ಹಾಗೆ ಕಲ್ಲುಪ್ಪನ್ನ ಬಾತ್ರೂಮ್ ಅಲ್ಲಿ ಇರ್ತೀವಲ್ಲ, ಅದ್ರ ಮೇಲೂ ಸಹ ಒಂದು ಲವಂಗವನ್ನ, ಏಲಕ್ಕಿಯನ್ನ ಇಟ್ಟು ಅದ್ರ ಮೇಲೇನು ಸಹ ಈ ಜವಾದಿ ಪೌಡರ್ನ ಉದುರಿಸಿ, ಹಾಗೆ ಇಡೀ ಮನೆ ಎಲ್ಲಿ ಹೋದ್ರೂ ಸಹ ಆ ಸುಗಂಧ ಬೀರ್ತಾ ಇರುತ್ತೆ, ಪರಿಮಳ ಇರುತ್ತೆ. ದೇವಸ್ಥಾನದಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿಯ ಕಳೆ, ಆ ರೀತಿಯ ಗಂಧ ಮನೆಯಲ್ಲೆಲ್ಲ ಹರಡ್ತಾ ಇರುತ್ತೆ. ಆಗ ಮನಸ್ಸಿಗೆ ಒಂದು ರೀತಿ ಉಲ್ಲಾಸ, ಸಂತೋಷ. ಮನೆಗೆ ಒಳಗಡೆ ಬಂದವ್ರಿಗೂ ಸಹ ಇದು ಎಂತಹ ಒಂದು ಶುದ್ಧವಾದ ಒಂದು ವಾತಾವರಣ ಇದೆ ಅನ್ಕೊಂಡೇ ಬರ್ತಾರೆ. ಮನೆ ಒಳಗಡೆ ಇರ್ತಕ್ಕಂಥವ್ರಿಗೆ ಗೊತ್ತಿರೋದಿಲ್ಲ. ಒಂದು ಸಲ ಬಾಗಿಲು ಮುಚ್ಚಿ ಆಚೆ ಹೋಗಿ ಒಳಗಡೆ ಬಂದು ನೋಡಿ ಎಂತಹ ಅದ್ಭುತವಾದ ಒಂದು ಪರಿಮಳ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಇದು ಇಷ್ಟ ಆಗುತ್ತೆ. ಹಾಗೆ ಗುಲಾಬಿ ಮೇಲೆ ಅಥವಾ ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥ ಯಾವುದೇ ಒಂದು ಹೂವಿನ ಮೇಲೆ ಈ ಜವಾದಿ ಪೌಡರ್ ಅನ್ನು ಉದಿಸಿ ದೇವರಿಗೆ ಅರ್ಪಣೆ ಮಾಡಿ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರ್ತಕ್ಕಂಥದ್ದು ಸುಗಂಧ ಅಂತಂದ್ರೆ ಎಲ್ಲವೂ ಸಹ ಘಮ ಘಮ ಅನ್ನೋದನ್ನ ಇಡ್ಬೇಕು. ನೋಡಿ, ಈ ರೋಸ್ ವಾಟರ್ ಸಹ ಗುಲಾಬಿ ಜಲ ಅಂತ ಹೇಳ್ತೀವಿ, ಇದು ಸಹ ಸುಗಂಧವಾಗಿರ್ಬೇಕು. ದೇವರಿಗೆ ಏನೇ ಬಳಸಿದ್ರು ಸಹ ಈ ಗುಲಾಬಿ ಜಲದಲ್ಲಿ ನಾವು ಮಾಡ್ಬೇಕಾಗುತ್ತೆ. ಪನ್ನೀರು ಜಲ ಬರುತ್ತೆ, ಗುಲಾಬಿ ಜಲ, ಇದ್ರಲ್ಲೇ ನಾವು ಮಾಡ್ಬೇಕಾಗುತ್ತೆ. ಹಾಗೆ ಈ ಟಿಶ್ಯೂ ಪೇಪರ್ ಅಲ್ಲೂ ಸಹ ತಗೊಂಡು ಒಂದ್ ಸ್ವಲ್ಪ ಜವಾದಿ ಪೌಡರ್ ಅನ್ನ ಹಾಕಿ ಅದನ್ನ ಬಟ್ಟೆಯ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಅಥವಾ ಬೇರೆ ಯಾವ್ದಾದ್ರು ಕೆಟ್ಟ ವಾಸನೆ ಬರ್ತಾ ಇದೆ ಅನ್ನೋ ಕಡೆ ಎಲ್ಲ ಸಹ ಈ ರೀತಿ ಹಾಕ್ಬಿಟ್ಟು ಇದನ್ನ ಮಡಚಿಬಿಟ್ಟು ಆ ಜಾಗದಲ್ಲಿ ಇಟ್ಟಾಗ ಬಟ್ಟೆಗಳು ಸುವಾಸನೆ ಬರುತ್ತೆ, ಆ ಜಾಗದಲ್ಲಿ ಪರಿಮಳ ಅನ್ನೋದು ಬರುತ್ತೆ. ಇದನ್ನ ಈ ರೀತಿ ಮಾಡಿ ಪರ್ಸಲ್ಲಿ ಇಟ್ಕೊಳ್ಳಿ, ಬ್ಯಾಗಲ್ಲಿ ಇಟ್ಕೊಳ್ಳಿ, ನಿಮ್ಮ ಜೊತೆನಲ್ಲಿ ಇಟ್ಕೊಳ್ಳಿ. ಹಾಗೆ ಕರ್ಚೀಫ್ಗೆ ಒಂದ್ ಚೂರು ಅದನ್ನ ಹಾಕಿ ಇಡಿ. ತುಂಬಾ ಜನ ಅಂತಾರೆ ಅಲರ್ಜಿ ಆಗುತ್ತೆ. ಖಂಡಿತ ಇದರಿಂದ ಅಲರ್ಜಿ ಆಗೋದಿಲ್ಲ, ಯಾಕಂದ್ರೆ ಇದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ತುಂಬಾ ಪರಿಮಳ ಇರುತ್ತೆ, ಸ್ವಲ್ಪ ಒಂದು ಚೂರು ಹಾಕ್ಬೇಕಾಗುತ್ತೆ. ಹಾಗೆ ಸ್ನಾನದ ನೀರಿಗೂ ಸಹ ಸ್ವಲ್ಪ ಹಾಕೊಂಡು ಸ್ನಾನವನ್ನ ಮಾಡಿ. ರೋಸ್ ವಾಟರ್ ಅನ್ನ, ಹಾಲನ್ನ, ಮೊಸರನ್ನ ಹೀಗೆ ಸ್ನಾನ ಮಾಡುವಾಗ ಹಾಕೊಳ್ತಾರಲ್ಲ, ಹಾಗೆ ಈ ಒಂದು ಜವಾದಿ ಪೌಡರ್ ಅನ್ನು ಹಾಕಿ ಏಲಕ್ಕಿ ನೀರನ್ನ ಸ್ನಾನಕ್ಕೆ ಬಳಸಿದಾಗ ಇದರಿಂದ ಎಲ್ಲ ಶುಕ್ರನ ಆಶೀರ್ವಾದ ಸಿಗುತ್ತೆ.
ಯಾರಿಗೆಲ್ಲ ದೌರ್ಭಾಗ್ಯ ಇರುತ್ತೆ, ಮನೆಯಲ್ಲಿ ಕಷ್ಟಗಳಿರುತ್ತೆ ಅನ್ನೋರೆಲ್ಲರೂ ಸಹ ಇಂಥದ್ದೊಂದು ಪ್ರಯೋಗವನ್ನ ಮಾಡ್ಕೊಂಡು ನೋಡಿ. ಸಾಕ್ಷಾತ್ ಮಹಾಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸ್ತಾರೆ. ನಕಾರಾತ್ಮಕವಾದ ಶಕ್ತಿಗಳು ಮನೆಯಿಂದ ಆಚೆ ಹೋಗುತ್ತೆ. ಯಾಕಂದ್ರೆ ಮನೆ ಯಾವಾಗ್ಲೂ ಸ್ವಚ್ಛವಾಗಿರ್ಬೇಕು, ಸುಗಂಧ ಪರಿಮಳಯುಕ್ತವಾಗಿರ್ಬೇಕು. ಅಡುಗೆ ಮನೆ ಇರ್ಬೋದು, ಬಚ್ಚಲ ಮನೆ ಇರ್ಬೋದು, ಬೆಡ್ರೂಮ್ ಇರ್ಬೋದು, ಹಾಲ್ ಇರ್ಬೋದು, ದೇವ್ರ ಮನೆ ಇರ್ಬೋದು, ಎಲ್ಲ ಕಡೆಯೂ ಸಹ ಸುಗಂಧ ಬರ್ಬೇಕು. ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಈ ವಸ್ತುಗಳು ದೇವರಿಗೆ ಮನೆಯಲ್ಲಿ ಎಲ್ಲರೂ ಬಳಸಿದಾಗ ಅವರ ಮನಸ್ಸು ಕಿರಿಕಿರಿ ಅನುಭವಿಸೋದನ್ನು ಕಡಿಮೆ ಆಗುತ್ತೆ, ಮಾನಸಿಕ ಸ್ಥಿತಿ ಉತ್ತಮವಾಗುತ್ತೆ. ಯಾಕಂದ್ರೆ ನೀವು ನೋಡಿ ಬೇಕಾದ್ರೆ ಪರ್ಫ್ಯೂಮ್ ಯಾಕೆ ಯೂಸ್ ಮಾಡ್ತಾರೆ ಎಲ್ಲರೂ, ಅಥವಾ ಒಗೆದ ಬಟ್ಟೆಗಳನ್ನ ಯಾಕೆ ಹಾಕೊಳ್ತಾರೆ ಹೊಸ ಬಟ್ಟೆಗಳನ್ನ ಹಾಕೊಡುವಾಗ, ಅಥವಾ ಮುಖ ತೊಳೆದು ಸ್ನಾನ ಮಾಡಿ ಶುದ್ಧವಾಗಿ ಕಾಣಿಸ್ಕೊಂಡಾಗ ಆಲೋಚನೆಗಳು ಶುದ್ಧವಾಗಿರುತ್ತೆ. ಹಾಗೆ ಪರಿಮಳ ಸುಗಂಧ ಅನ್ನೋದು ಸಹ ಸುಗಂಧ ಥೆರಪಿ ಅಂತ ಮಾಡುವಾಗ್ಲಕ್ಕ, ಅಥವಾ ಸೌಂಡ್ ಹೀಲಿಂಗು, ಸೌಂಡ್ ಥೆರಪಿ ಅಂತ ಹೇಳಿ, acupressure therapy, tapping therapy, colour therapy ಅಂತ ಇದೆಲ್ಲ ನಾವು ಮಾಡ್ತಾ ಇರ್ತೀವಿ. ಅಂಥದ್ರೆಲ್ಲ ಈ ಥರದ ಥೆರಪಿಗಳನ್ನ ಕೊಟ್ಟಾಗ ಆ ದೇಹದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ದೂರ ಆಗ್ಬಿಡುತ್ತೆ. ಬರೀ ಮಾತ್ರೆಗಳಿಂದ ಎಲ್ಲವೂ ಆಗುತ್ತೆ ಅಂತಲ್ಲ, ಮನೆ ವಾತಾವರಣ, ನಾವು ನಮ್ಮ ಜೊತೆ ಇರ್ತಕ್ಕಂಥ ಸ್ನೇಹ ಸಂಬಂಧಿಕರಿಂದ, ಹಾಗೆ ನಾವು ತಗೊಳ್ತಕ್ಕಂಥ ಥೆರಪಿಗಳಿಂದ ಎಷ್ಟೊಂದು, ಅಥವಾ ಹೇಳ್ತಕ್ಕಂಥ ಮಂತ್ರಗಳಿಂದ, ಮಾಡ್ತಕ್ಕಂಥ ಧ್ಯಾನದಿಂದ, ಜಪದಿಂದ ಎಷ್ಟೊಂದು ಕಾಯಿಲೆಗಳು ವಾಸಿ ಆಗುತ್ತೆ, ಎಷ್ಟೊಂದು ದಾರಿದ್ರ್ಯವನ್ನು ದೂರ ಮಾಡ್ಕೋಬಹುದು. ವಿಚಾರ ಮಾಡಿ ನೋಡಿ, ಕಷ್ಟಗಳಿಗೆ ಪರಿಹಾರ ಒಂದು ಎರಡಲ್ಲ ಸಾವಿರ ರೀತಿನಲ್ಲಿರುತ್ತೆ. ಯಾವ್ಯಾವ ರೀತಿನಲ್ಲಿರುತ್ತೆ ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕು, ಅನುಭವವನ್ನು ಪಡ್ಕೊಳ್ಬೇಕು, ಕಷ್ಟವನ್ನು ದೂರ ಮಾಡ್ಕೊಳ್ಬೇಕು, ವಿದ್ಯೆಯನ್ನು ಕಲಿಬೇಕು, ಮೊದಲು ನಂಬಿಕೆ ಬರಬೇಕು. ನಂಬಿದ್ರೆ ಎಲ್ಲವೂ ಸಾಧ್ಯ ಆಗುತ್ತೆ. ಹಾಗೆ ಈ ಒಂದು ಗುಲಾಬಿ ಜಲದಲ್ಲಿ ಈ ಒಂದು ಜವಾದಿ ಪೌಡರ್ ಅನ್ನು ಹಾಕಿ, ಈ ಪಚ್ಚ ಕರ್ಪೂರ ಇರುತ್ತೆ, ಇದು ಗ್ಲಾಸ್ ತರ ಇರುತ್ತೆ, ಇದು ಕನ್ನಡಿ ತರ ಕಾಣಿಸ್ತಾ ಇರುತ್ತೆ. ಬಿಲ್ಲೆಗಳು ನೋಡಿ ಹೆಂಗೆ ಇರುತ್ತೆ ಅಂತಂದ್ರೆ ಪಚ್ಚ ಕರ್ಪೂರ ಅಷ್ಟು ಶುದ್ಧವಾಗಿರುತ್ತೆ, ತುಂಬಾ ಸುವಾಸನೆ ಇರುತ್ತೆ. ಈ ರೋಸ್ ವಾಟರ್ ಅಲ್ಲಿ ಸ್ವಲ್ಪ ಜವಾದಿ ಪೌಡರ್, ಈ ಪಚ್ಚ ಕರ್ಪೂರವನ್ನ ಮಿಕ್ಸ್ ಮಾಡಿ ಒಂದು ಲೋಟದಲ್ಲಿ ನೀವು ಬಾಗಿಲ ಹತ್ರ ಆಗ್ಲಿ ಅಥವಾ ದೇವ್ರ ಮನೆಯಲ್ಲಾಗ್ಲಿ ಹಾಲಲ್ಲಾಗ್ಲಿ ಇಟ್ಟು ನೋಡಿ, ಇಡೀ ಮನೆ ತುಂಬಾ ಸುಗಂಧವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಮಿಕ್ಸ್ ಮಾಡಿ ಎಲ್ಲ ಕಡೆನೂ ಸ್ವಲ್ಪ ಪ್ರತಿದಿನ ಸ್ವಲ್ಪ ಸ್ಪ್ರೇ ಮಾಡ್ತಾ ಹೋಗಿ, ದಿನ ಪೂರ್ತಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ಇದನ್ನ ಮೈ ಮೇಲೆ ಹಾಕೊಳ್ಬೋದು, ಕೈನ ಮೇಲೆ ಹಾಕೊಳ್ಬೋದು, ಕಾರಲ್ಲಿ ಹಾಕ್ಬೋದು. ಇದನ್ನ ಯಾವ್ದಾದ್ರು ಕೆಮಿಕಲ್ ಇರ್ತಕ್ಕಂಥದ್ದು, ಈಗ ರೂಮ್ ಫ್ರೆಶ್ನರ್ ಇರ್ಬೋದು, ಕಾರ್ ಫ್ರೆಶ್ನರ್ ಇರ್ಬೋದು, ಇಂಥದನ್ನೆಲ್ಲ ಬಳಸ್ತಾರೆ. ಅದ್ರ ಬದಲಾಗಿ ಇಂಥ ಶುದ್ಧವಾದದ್ದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು ಮಾಡಿದಾಗ ನೆಗೆಟಿವ್ ಎನರ್ಜಿ ಅನ್ನೋದು ಕಾರಲ್ಲಿ ಇರಲ್ಲ, ಮನೆಯಲ್ಲಿ ಇರೋದಿಲ್ಲ, ಮೈಯಲ್ಲೂ ಇರೋದಿಲ್ಲ. ನಿಮ್ಮ ಮೈಯಲ್ಲಿ, ಮನೆಯಲ್ಲಿ, ನಿಮ್ಮ ಗಾಡಿಗಳಲ್ಲಿ ಅಥವಾ ನೀವು ಹೋದ ಜಾಗದಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿನ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ, ಅದು ಯಾವ್ದು ನಿಮ್ಗೆ ತೊಂದರೆ ಮಾಡಬಾರ್ದು, ಆ ತೊಂದರೆಗಳಿಗೆ ನೀವು ಒಳಗಾಗ್ಬಾರ್ದು ಅನ್ನೋದಾದ್ರೆ ಈ ತರ ನ್ಯಾಚುರಲ್ ಆಗಿರ್ತಕ್ಕಂಥದ್ದನ್ನ, ಮನೆಯಲ್ಲೇ ಸಿಗ್ತಕ್ಕಂಥದ್ದನ್ನ ಬಳಸಿ ನೋಡಿ, ಎಷ್ಟು ಒಳ್ಳೆ ಅನುಭವ ನಿಮ್ಗಾಗುತ್ತೆ ಅಂತ ನೀವೇ ಹೇಳ್ತಿರ್ತೀರ. ಇದೆಲ್ಲ ನಾವು ಮಾಡ್ತಕ್ಕಂಥದ್ದು. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ರೀತಿಯಲ್ಲಿ ಇದನ್ನ ಹೇಳ್ಕೊಡ್ತಕ್ಕಂಥದ್ದು. ಇನ್ನೂ ತುಂಬಾ ವಿಶೇಷವಾದ ವಿಚಾರಗಳಿರುತ್ತೆ.
antarmana ದಲ್ಲಿ ಸಾಕಷ್ಟು ಜ್ಞಾನವನ್ನ ಶುದ್ಧವಾಗಿ ಅಮ್ಮನವ್ರ ಕೃಪೆಯಿಂದ ಬರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಯಾವ್ದನ್ನು ಕಡಿಮೆ ಅಂದಾಜು ಹಾಕಬೇಡಿ, ಯಾವ್ದ್ರಲ್ಲೂ ಅನುಮಾನ ಇಲ್ಲ, ಮಾಡಿ ನೋಡಿ. ಪ್ರತಿಯೊಂದು ವಸ್ತುಗೆ ಅದರದ್ದೇ ಆದ ವಿಶೇಷತೆ ಇರುತ್ತೆ, ಅದರದ್ದೇ ಆದ ಬೆಲೆ ಇರುತ್ತೆ. ಪ್ರತಿಯೊಂದನ್ನು ನೀವು ಅನುಸರಿಸಿ ನೋಡಿದಾಗ್ಲೇ ನಿಮ್ಗೆ ಅಂತಹ ಜ್ಞಾನ ಇಷ್ಟು ದಿವಸ ನಮ್ಗೆ ಯಾಕಿರ್ಲಿಲ್ಲ ಅನ್ನೋದೆಲ್ಲ ಗೊತ್ತಾಗುತ್ತೆ. ಇದು ನಮ್ಮಲ್ಲೂ ಸಿಗುತ್ತೆ ಈ ತರ ವಸ್ತುಗಳೆಲ್ಲವೂ. ಅಂದ್ರೆ ಒಳ್ಳೇದನ್ನ ಮಾಡ್ಕೊಳಕ್ಕೆ ಯಾವತ್ತೂ ಹಿಂದೇಟ್ ಹಾಕ್ಬೇಡಿ, ಇದರಿಂದ ಸಾಕಷ್ಟು ಒಳ್ಳೇದಾಗುತ್ತೆ. ದೇವರಿಗೆ ಅಂತ ಬಳಸುವಾಗ ಒಳ್ಳೇದನ್ನೇ ನಾವು ಬಳಸ್ಬೇಕು. ಆಗ ಮನಸ್ಸು, ಮನೆ ಎಲ್ಲವೂ ಸಹ ಶುದ್ಧವಾಗಿರುತ್ತೆ. ಒಟ್ಟಿನಲ್ಲಿ ನಕಾರಾತ್ಮಕವಾದ ಶಕ್ತಿಗಳಿಂದ, ನಕಾರಾತ್ಮಕವಾದ ಆಲೋಚನೆಗಳಿಂದ ಬಿಡುಗಡೆ ಪಡ್ಕೊಳ್ಬೇಕು, ಖಿನ್ನತೆಯಿಂದ ದೂರ ಉಳ್ಕೊಳ್ಬೇಕು. ಅದರ ಜೊತೆಗೆ ದಾರಿದ್ರ್ಯ, ದುಃಖ, ಕಷ್ಟ, ಹಣದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಇದೆಲ್ಲವನ್ನ ಸರಿ ಮಾಡ್ಕೊಳ್ಬಹುದು. ಎಷ್ಟೊಂದು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಸಿಗುತ್ತೆ, ದೇವರ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳಿಂದನೇ ಕಾಯಿಲೆಗಳನ್ನ, ಕಷ್ಟಗಳನ್ನ ವಾಸಿ ಮಾಡ್ಬೋದು. ಅಂತಹ ಒಂದು ಅದ್ಭುತ ರಹಸ್ಯಗಳನ್ನ ಹೇಳಿದ್ದೀವಿ. ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ. ಪಚ್ಚಕರ್ಪೂರ ಅಂದ್ರೆ ಈ ರೀತಿ ಇರುತ್ತೆ, ಬಿಲ್ಲೆಗಳ ರೂಪದಲ್ಲಿ, ಕನ್ನಡಿ ರೀತಿಯಲ್ಲಿ, ಅಂದ್ರೆ ಗ್ಲಾಸ್ ರೀತಿನಲ್ಲಿ ಇದು ಕಾಣಿಸ್ತಾ ಇರುತ್ತೆ. ಶುದ್ಧವಾದ ಒಳ್ಳೆಯ ಒಂದು ಕ್ವಾಲಿಟಿ ಇರ್ತಕ್ಕಂಥದ್ದು ಈ ರೀತಿ ಇರುತ್ತೆ. ಒಳ್ಳೇದಾಗ್ಬೇಕು ಅಂದ್ರೆ ಒಳ್ಳೇದು ಯೋಚನೆ ಮಾಡಿ. ಜೊತೆಗೆ ಪ್ರತಿನಿತ್ಯ ಕುಂಕುಮವನ್ನ ಹಚ್ಕೊಳ್ತಾ ಇರ್ತೀವಲ್ಲ, ಆ ಕುಂಕುಮದಲ್ಲೂ ಸಹ ಈ ರೀತಿ ಸ್ವಲ್ಪ ಜವಾದಿ ಪೌಡರ್ ಅನ್ನ ಸೇರಿಸಿ ಮಿಕ್ಸ್ ಮಾಡಿ ಅದನ್ನ ಹಣೆಗೆ ಹಚ್ಕೊಳ್ತಾ ಇದ್ರೆ ತುಂಬಾ ಸುಗಂಧ ಅನ್ನೋದು ಬೀರ್ತಾ ಇರುತ್ತೆ. ಹೀಗೆ ಎಲ್ಲಾ ರೀತಿನಲ್ಲೂ ಈ ಜವಾದಿ ಪೌಡರ್ ಅನ್ನ ಬೆರೆಸಿ ಕುಂಕುಮಾರ್ಚನೆ ಮಾಡುವಾಗ್ಲೂ ಸಹ ಕುಂಕುಮದ ಜೊತೆ ಜವಾದಿ ಪೌಡರ್ ಅನ್ನು ಸೇರಿಸಿ ಕುಂಕುಮಾರ್ಚನೆಯನ್ನು ಮಾಡಿ. ಇಷ್ಟೆಲ್ಲ ಒಳ್ಳೆ ವಿಚಾರಗಳು ಅಮ್ಮನವರಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಎಲ್ಲರೂ ಮಾಡಿ ಒಳ್ಳೆಯ ಅನುಭವವನ್ನು ಪಡ್ಕೊಳ್ಳಿ.